ಜವಾಹರ್ಲಾಲ್ ನೆಹರೂ ಬಗ್ಗೆ ಯಾರಿಗೆ ಗೊತ್ತಿಲ್ಲ ಹೇಳಿ? ಅವರು ಭಾರತದ ಮೊದಲ ಪ್ರಧಾನಿ. ಮಕ್ಕಳ ಪಾಲಿಗೆ ಅವರು ಪ್ರೀತಿಯ ಚಾಚಾ. ಜವಾಹರ್ಲಾಲ್ ನೆಹರೂ ಅವರ ಪತ್ನಿ ಹೆಸರು ಕಮಲಾ ನೆಹರೂ. ಇದು ಎಲ್ಲರಿಗೂ ಗೊತ್ತಿರೋ ವಿಚಾರ. ಆದ್ರೆ ನೆಹರೂ ಅವರ ಆದಿವಾಸಿ ಪತ್ನಿ ಬಗ್ಗೆ ನಿಮಗೆ ಗೊತ್ತಾ? ಆಕೆ ಜೀವನ ಪೂರ್ತಿ ನೆಹರೂ ಪತ್ನಿ ಅಂತಲೇ ಕರೆಸ್ಕೊಂಡ್ಲು. ಜೊತೆಗೆ ಇದೇ ವಿಚಾರವಾಗಿ ಆಕೆ ಜೀವನ ಪೂರ್ತಿ ನರಕ ಅನುಭವಿಸಿದ್ಲು. ಈ ಕುರಿತ ಒಂದು ಇಂಟ್ರೆಸ್ಟಿಂಗ್ ಸ್ಟೋರಿಯನ್ನ ನಾನು ಇಲ್ಲಿ ಹೇಳ್ತಾ ಇದ್ದೀನಿ, ಕೇಳಿ. ಇದನ್ನ ಕೇಳಿ ನೀವು ನೆಹರೂ ಅವರಿಗೆ ಬುಡಕಟ್ಟು ಜನಾಂಗದ ಮಹಿಳೆ ಪತ್ನಿ ಆಗಿದ್ಲೆ ಅಂತ ಅಚ್ಚರಿ ಆಗಬಹುದು. ಆದ್ರೆ ನೆಹರುಗೆ ಆದಿವಾಸಿ ಪತ್ನಿ ಇದ್ದಿದ್ದು ನಿಜ. ಆಕೆ ಹೆಸರು ಬುದ್ನಿ ಮಂಜಿಯಾಯಿನ್. ಬುದ್ನಿ ಮಂಜಿಯಾಯಿನ್ ಜಾರ್ಖಂಡ್ನ ಸಂಥಾಲ್ ಅಥವಾ ಸಂತಾಲಿ ಬುಡಕಟ್ಟು ಜನಾಂಗಕ್ಕೆ ಸೇರಿದ ಮಹಿಳೆ. ಈಕೆ ಎಂಬತ್ತು ವರ್ಷ ವಯಸ್ಸಿನಲ್ಲಿ ಅಂದ್ರೆ ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಹೃದಯಾಘಾತದಿಂದ ನಿಧನಳಾಗ್ತಾಳೆ. ಅಲ್ಲಿಯವರೆಗೆ ಬುದ್ನಿ ಮಂಜಿಯಾಯಿನ್ ಮಾಜಿ ಪ್ರಧಾನಿ ನೆಹರೂ ಅವರ ಪತ್ನಿ ಅಂತಲೇ ಗುರುತಿಸಿಕೊಂಡಿದ್ಲು. ಈ ಕಾರಣಕ್ಕಾಗಿ ಆಕೆ ಜೀವನ ಪೂರ್ತಿ ನರಕವನ್ನು ಅನುಭವಿಸಿದ್ಲು. ಅಷ್ಟಕ್ಕೂ ಈಕೆ ನೆಹರೂ ಆದಿವಾಸಿ ಪತ್ನಿ ಆಗಿದ್ದು ಹೇಗೆ? ದೇಶದ ಪ್ರಪ್ರಥಮ ಪ್ರಧಾನಿಗೂ ಈ ಆದಿವಾಸಿ ಮಹಿಳೆಗೂ ಇರುವ ನಂಟೇನು? ನೆಹರೂ ಹಾಕಿದ ಆ ಒಂದು ಹಾರದಿಂದ ಆಕೆ ಜೀವನ ಪರ್ಯಂತ ಕಷ್ಟ ಅನುಭವಿಸಿದ್ದೇಕೆ? ಇಲ್ಲಿದೆ ಒಂದಷ್ಟು ಇಂಟ್ರೆಸ್ಟಿಂಗ್ ವಿಚಾರ. ಅದು ಸಾವಿರದ ಒಂಬೈನೂರ ಐವತ್ತೊಂಬತ್ತರ ಸಮಯ. ಜವಾಹರ್ಲಾಲ್ ನೆಹರೂ ದೇಶದ ಪ್ರಧಾನಿಯಾಗಿದ್ರು. ಆಗ ನೆಹರೂ ಅವರ ವಯಸ್ಸು ಎಪ್ಪತ್ತು ವರ್ಷ. ಅದೇ ಆದಿವಾಸಿ ಪತ್ನಿ ಬುದ್ನಿ ಮಂಜಿಯಾಯಿನ್ ವಯಸ್ಸು ಕೇವಲ ಹದಿನಾರು ವರ್ಷ. ಇಷ್ಟು ಚಿಕ್ಕ ಹುಡುಗಿಯನ್ನ ನೆಹರು ಹೇಗೆ ಮದುವೆ ಆದ್ರು ಅನ್ನೋ ಪ್ರಶ್ನೆ ನಿಮ್ದಾಗಬಹುದು. ಆದ್ರೆ ಅದರ ಕಥೆಯೇ ಬೇರೆ ಇದೆ. ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ನೆಹರೂ ಅವರು ಜಾರ್ಖಂಡ್ನ ಧನ್ಬಾದ್ನಲ್ಲಿರುವ ಪಂಚಾಯತ್ ಅಣೆಕಟ್ಟೆ ಉದ್ಘಾಟನೆಗೆ ಬಂದಿದ್ರು. ಆಗ ಹದಿನಾರು ವರ್ಷದ ಬಾಲಕಿಯಾಗಿದ್ದ ಬುದ್ನಿ ಮಂಜಿಯಾಯಿನ್ ಅಣೆಕಟ್ಟೆಯ ಕಾರ್ಮಿಕಳಾಗಿದ್ಲು. ಅಣೆಕಟ್ಟು ಉದ್ಘಾಟನಾ ಕಾರ್ಯಕ್ರಮದಲ್ಲಿ ಕಾರ್ಮಿಕಳಾಗಿದ್ದ ಬುದ್ನಿ ಮಂಜಿಯಾಯಿನ್ ಕೂಡ ವೇದಿಕೆಯ ಮೇಲೆ ಇದ್ಲು. ಉದ್ಘಾಟನಾ ಸಮಾರಂಭದಲ್ಲಿ ನೆಹರೂ ಅವರಿಗೆ ಅಲ್ಲಿನ ಸರ್ಕಾರದ ಮಂತ್ರಿಗಳು ಹೂ ಹಾರ ಹಾಕಿ ಸನ್ಮಾನಿಸಿದ್ರು. ಅದಾದ ಬಳಿಕ ಖುದ್ದು ನೆಹರೂ ಅವರೇ ಅಲ್ಲಿ ನಿಂತಿದ್ದ ಕಾರ್ಮಿಕರ ಕೊರಳಿಗೂ ಹೂ ಹಾರ ಹಾಕುತ್ತಾ ಬಂದ್ರು. ಹೀಗೆ ಹೂಮಾಲೆ ಹಾಕುತ್ತಾ ಬಂದವರು ಅಲ್ಲೇ ಸಾಲಲ್ಲಿ ನಿಂತಿದ್ದ ಬಾಲಕಿ ಬುದ್ನಿ ಮಂಜಿಯಾಯಿನ್ ಸಂತಾಲ್ ಅಥವಾ ಸಂಥಾಲಿ ಅಂತ ಕರೆಯಲ್ಪಡುವ ಆದಿವಾಸಿ ಬುಡಕಟ್ಟಿಗೆ ಸೇರಿದ ಹುಡುಗಿ. ಅವರ ಬುಡಕಟ್ಟಿನಲ್ಲಿ ವಿಚಿತ್ರ ಸಂಪ್ರದಾಯ ಹೊಂದಿತ್ತು. ಹುಡುಗಿಗೆ ಯಾರಾದ್ರೂ ಹೂಮಾಲೆ ಹಾಕಿದ್ರೆ ಅದು ಮದುವೆಗೆ ಸಮಾನ. ಹೂಮಾಲೆ ಹಾಕಿದವನೇ ಅವಳ ಗಂಡನಾಗ್ತಾನೆ. ಹೀಗಾಗಿ ಆಕೆ ಹೂಹಾರ ಹಾಕಿದ ನೆಹರೂ ಅವರನ್ನೇ ಬುದ್ನಿ ಮಂಜಿಯಾಯಿನ್ ಗಂಡನೆಂದು ಆ ಸಮುದಾಯದವರು ನಿರ್ಧರಿಸಿದ್ರು. ನೆಹರೂ ಅವರು ಹೂಹಾರ ಹಾಕಿದ್ದೇ ಮದುವೆಗೆ ಸಮಾನ ಅಂತ ಸಂತಾಲಿ ಬುಡಕಟ್ಟಿನ ಪ್ರಮುಖರು ತೀರ್ಮಾನಿಸಿದ್ರು. ಆದ್ರೆ ಹೂಹಾರ ಹಾಕಿದ ನೆಹರು ತಮ್ಮ ಸಮುದಾಯದವರಲ್ಲ. ಹೀಗಾಗಿ ಬಾಲಕಿ ಬುದ್ನಿ ಮಂಜಿಯಾಯನ್ಗೆ ಬುಡಕಟ್ಟಿನಿಂದ ಆ ಊರಿನಿಂದಲೇ ಬಹಿಷ್ಕಾರದ ಶಿಕ್ಷೆಯನ್ನ ವಿಧಿಸಲಾಯಿತು. ಹೀಗಾಗಿ ಆಕೆ ತನ್ನ ಹೆತ್ತವರು, ಸಮುದಾಯದವರು, ತಾನು ಹುಟ್ಟಿದ ಮನೆ, ಬೆಳೆದ ಊರು ಎಲ್ಲವನ್ನ ಬಿಟ್ಟು ಹೋಗ್ಬೇಕಾಯ್ತು.
ಗುತ್ತಿಗೆ ಕಾರ್ಮಿಕಳಾಗಿದ್ದ ಕಾರಣ ಸಾವಿರದ ಒಂಬೈನೂರ ಅರವತ್ತೆರಡರಲ್ಲಿ ಇತರೆ ನಿರ್ಮಾಣ ಕಾರ್ಮಿಕರ ಜೊತೆಯಲ್ಲಿ ಬುದ್ನಿಯನ್ನ ಗುತ್ತಿಗೆ ಕೆಲಸದಿಂದ ತೆಗೆದುಹಾಕಲಾಯಿತು. ಹೀಗಾಗಿ ಆಕೆ ತನ್ನ ಹೆತ್ತವರು, ಸಮುದಾಯದವರು, ತಾನು ಹುಟ್ಟಿದ ಮನೆ, ಬೆಳೆದ ಊರು ಎಲ್ಲವನ್ನ ಬಿಟ್ಟು ಹೋಗ್ಬೇಕಾಯ್ತು. ಹೀಗಾಗಿ ಹೊಟ್ಟೆಪಾಡಿಗಾಗಿ ಬುದ್ನಿ ಪಕ್ಕದ ಬಂಗಾಳದ ಪುರಾಲಿಯಾದಲ್ಲಿನ ಸ್ಟಲ್ಲೋರಾಗೆ ತೆರಳಿ ದಿನಗೂಲಿ ಕೆಲಸಕ್ಕೆ ಸೇರಿದ್ಲು. ಕಲ್ಲಿದ್ದಲು ಸಂಸ್ಥೆಯಲ್ಲಿ ಗುತ್ತಿಗೆ ನೌಕರರಾಗಿ ಕೆಲಸ ಮಾಡುವ ಸುಧೀರ್ ಥಾನಾ ಪರಿಚಯವಾಯಿತು. ಬುದ್ನಿಗೆ ಆಶ್ರಯ ನೀಡಿದ ಸುಧೀರ್ರನ್ನ ಆಕೆ ಮದುವೆ ಆದ್ಲು. ಹೀಗೆ ಸಂಕಷ್ಟದಲ್ಲಿದ್ದ ಬುದ್ನಿ ಸಾವಿರದ ಒಂಬೈನೂರ ಎಂಬತ್ತೈದರಲ್ಲಿ ಅಂದಿನ ಪ್ರಧಾನಿ ರಾಜೀವ್ ಗಾಂಧಿ ಅವರನ್ನ ಭೇಟಿಯಾದ್ರು. ತನ್ನ ಕಷ್ಟಗಳನ್ನ ವಿವರಿಸಿದ್ರು. ಇದಕ್ಕೆ ಸ್ಪಂದಿಸಿದ ರಾಜೀವ್ ಗಾಂಧಿ ಮತ್ತದೇ ಅಣೆಕಟ್ಟೆಯಲ್ಲಿ ಕೆಲಸ ಕೊಡಿಸಿದ್ರು. ಕೊನೆಯವರೆಗೂ ಅಲ್ಲಿಯೇ ಕೆಲಸ ಮಾಡಿದ ಬುದ್ನಿ ಎರಡು ಸಾವಿರದ ಐದರಲ್ಲಿ ನಿವೃತ್ತರಾದ್ರು. ಎರಡು ಸಾವಿರದ ಇಪ್ಪತ್ತ್ ಮೂರರಲ್ಲಿ ಆಕೆ ಹೃದಯಾಘಾತದಿಂದ ಸಾವನ್ನಪ್ಪಿದ್ಲು. ನೆಹರೂ ಅವರು ಹಾರ ಹಾಕಿದ ಕಾರಣಕ್ಕೆ ಹದಿನಾರು ವರ್ಷಕ್ಕೆ ಬಹಿಷ್ಕಾರಕ್ಕೆ ಒಳಗಾಗಿದ್ದ ಬುದ್ನಿ ತನ್ನ ಸ್ವಂತ ಊರಿಗೆ ಹೋಗ್ಲೇ ಇಲ್ಲ.